ನಕಲಿ ಹಕ್ಕುಪತ್ರಗಳ ಹಾವಳಿ,ಬಡಜನತೆಗೆ ಅನ್ಯಾಯ ಆರೋಪ. ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲಗುಟ್ಟಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಗ್ರಾಮದ ಸರ್ವೆ ನಂಬರ್ ನಲವತ್ತ ಎರಡರಲ್ಲಿ ಜಮೀನುಗಳಲ್ಲಿ ಈ ಹಿಂದೆ ನಿವೇಶನಗಳನ್ನ ಬಡವರಿಗೆ ಹಂಚಿಕೆ ಮಾಡಲಾಗಿತ್ತು. ಉಳಿಕೆ ಇದ್ದ ಜಮೀನುಗಳಿಗೆ ಸದರಿ ಗ್ರಾಮದ ಹಲವು ಬಲ ಇರುವವರು ಮತ್ತು ಅವರ ಜೊತೆಗೆ ಸಂಬಂಧಪಟ್ಟ ಹಲವು ಅಧಿಕಾರಿಗಳು ಶಾಮೀಲಾಗಿ ಬಡವರಿಗೆ ವಿತರಿಸಬೇಕಾಗಿದ್ದ ಆಶ್ರಯ ಯೋಜನೆ ಅಡಿಯ ನಿವೇಶನಗಳಿಗೆ ನಕಲಿ ಹಕ್ಕುಪತ್ರಗಳನ್ನ ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ ಎಂದು ಸದರಿ ಗ್ರಾಮದ ಗ್ರಾಮಸ್ಥರು ಆರೋಪಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮದಲ್ಲಿ ಎಸ್ಸಿ ಎಸ್ಟಿ ಜನಾಂಗದ ಕುಟುಂಬಗಳೇ ವಾಸವಿದ್ದು ಬಹುತೇಕ ಜನರು ಕೂಲಿ ನಾಲಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಇಂತಹ ಬಡವರಿಗೆ ನಿವೇಶನಗಳನ್ನ ವಿತರಿಸಬೇಕಾಗಿದ್ದ ಜಮೀನಿನಲ್ಲಿ ಅಕ್ರಮವಾಗಿ ಒಂದೇ ಮನೆಗೆ ನಾಲ್ಕು ಹಕ್ಕುಪತ್ರಗಳು, ಹನ್ನೆರಡು ವರ್ಷದ ಪ್ರಾಯದವರಿಗೂ ಹಕ್ಕುಪತ್ರ, ಮಾಲೂರು ತಾಲೂಕಿನ ನಿವಾಸಿಗಳಿಗೂ ಹಾಗೂ ಚಿಂತಾಮಣಿ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯ ಹೆಸರಲ್ಲೂ ನಕಲಿ ಹಕ್ಕುಪತ್ರವನ್ನ ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ. ಈ ವಿಚಾರವನ್ನ ತಾಲೂಕು ಪಂಚಾಯಿತಿ ಇಒ ಹಾಗೂ ತಹಸೀಲ್ದಾರ್ ಅವರಿಗೆ ದೂರನ್ನ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಲಿಲ್ಲ ಎಂದು ದೂರಿರುವ ಗ್ರಾಮಸ್ಥರು ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರನ್ನ ನೀಡಿದ್ದು, ಕೂಡಲೇ ಬಡ ಜನರಿಗೆ ಆಗುತ್ತಿರುವ ಅನ್ಯಾಯಕ್ಕೆ ಕಡಿವಾಣ ಹಾಕಿ ನಕಲಿ ಹಕ್ಕುಪತ್ರಗಳನ್ನ ಸೃಷ್ಟಿಸಲು ಸಹಕಾರ ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಉಗ್ರ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ನಲ್ಲಗುಟ್ಟಹಳ್ಳಿ ಗ್ರಾಮಸ್ಥರು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ವೇಳೆ ಸುದ್ದಿಗೋಷ್ಠಿಯಲ್ಲಿ ಗ್ರಾಮದ ವಾಸಿಗಳಾದ ಚಂದ್ರಶೇಖರ, ಮುನೇಂದ್ರ, ಆನಂದ, ನಾಗೇಶ್, ಗಿರೀಶ್, ಆಂಜಮ್ಮ, ಮುನಿನರಸಮ್ಮ, ಮುನಿಯಮ್ಮ, ನಂಜಪ್ಪ, ರಾಜಶೇಖರ್ ರೆಡ್ಡಿ, ಮುರಳಿ, ನರಸಮ್ಮ, ಶಶಿಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವ್ರ ಹತ್ರ ಇದು ಮಾಡ್ಕೊಳ್ಳೋದು, ಒಂದು ಅಗ್ರಿಮೆಂಟ್ ಹಾಕೊಳ್ಳೋದು, ಒಂದು ಐದೈದು ಲಕ್ಷಕ್ಕೆ ಮಾರ್ತಾ ಇದ್ದಾರೆ ಸರ್. ಈ ಥರ ನಡೀತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ ಸರ್. ಬಡವರಿಗೆ ಹಕ್ಕುಪತ್ರಗಳು ಹಂಚಿರೋದ್ರಿಂದ ಆ ಹೆಸರನ್ನ ಇವ್ರಿಗೆ ಇಷ್ಟ ಬಂದಾಗ ಇನ್ನು ಹೊಡೆದಾಕೋದು, ಇನ್ನೊಂದು ಹೆಸರು ಬರೆಯೋದು, ಈ ಥರ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ ಇಪ್ಪತ್ತೆಂಟು ಹಕ್ಕುಪತ್ರಗಳನ್ನು ನಕಲಿ ಮಾಡಿದ್ದಾರೆ. ನಕಲಿ ಅಂದ್ರೆ ಯಾವ ಥರ ಅಂದ್ರೆ, ಒಂದು ಇ ಇಒ ಹಕ್ಕುಪತ್ರವನ್ನು ಇಶ್ಯೂ ಮಾಡಬೇಕಾದ್ರೆ ಒಂದು ಇ ಒ ಸೈನ್ ಹಾಕಿ ಕೊಡಬೇಕು. ನಮಗೆ ಇವರು ಫೋರ್ಜಿ ಮಾಡಿರೋ ಹಕ್ಕುಪತ್ರಗಳಲ್ಲಿ ಒಂದು ಹಕ್ಕುಪತ್ರದಲ್ಲಿ ಒಂದೊಂದು ಹೆಸರು ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ. ಆದ್ರೆ ಅವ್ರ ಗಮನದಲ್ಲಿ ಏನೂ ಹಾಕೊಳ್ತಾ ಇಲ್ಲ. ನಾವು ಕೇಳಿದ್ರೆ ನೀನ್ ಕಂಪ್ಲೇಂಟ್ ಕೊಡಪ್ಪ ಅಂತಾರೆ. ನಾವು ಅಧಿಕಾರಿಗಳನ್ನೇ ಕೇಳ್ತಾ ಇದ್ರು ನ್ಯಾಯವಾಗಿ ಇದು ಮಾಡ್ತಾ ಇಲ್ಲ ಅಂದ್ರೆ ಕಂಪ್ಲೇಂಟ್ ನಾವು ಯಾರ ಅಂತ ಕೊಡ್ಲಿ ಸರ್? ಇದು ನಮ್ಗೆ ಅಧಿಕಾರಿಗಳು ನಮ್ಗೆ ಸರಿಯಾದ ಉತ್ತರನೂ ಕೊಡ್ತಾ ಇಲ್ಲ, ನಾವು ಕೇಳಿರೋ ದಾಖಲೆಗಳನ್ನು ಕೊಡ್ತಾ ಇಲ್ಲ. ಆಯ್ತು ಸರ್, ನೀವು ಹೇಳ್ದಂಗೆ ನಾವು ಕಂಪ್ಲೇಂಟ್ ಕೊಡ್ತೀವಿ, ನಾವು ದಾಖಲೆಗಳು ಕೊಡಿ ಸರ್ ಅಂತ ಕೇಳಿದ್ವಿ. ಇಲ್ಲಪ್ಪ, ಹಂಗೆ ಕೊಡಕ್ ಬರಲ್ಲ ಅಂತ ಹೇಳಿದ್ರು.
ಆ, ಈ ತರ ಮಾಡ್ತಾ ಇದ್ದಾರೆ ಸರ್ ಅಧಿಕಾರಿಗಳಂತ ಲೋಕಾಯುಕ್ತಕ್ಕೂ ಹೋಗಿದ್ದೀವಿ. ಲೋಕಾಯುಕ್ತ ನೀವು ಆರ್ ಟಿ ಅಲ್ಲಿ ಮಾಹಿತಿ ಕೇಳಿ ದಾಖಲೆಗಳು ಇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಇ ಒ ಸಾಹೇಬರು ದಾಖಲೆಗಳನ್ನು ಕೊಡ್ತಾ ಇಲ್ಲ. ಒಂದಲ್ಲ ಸರ್, ಎರಡಲ್ಲ ಸರ್, ಇಪ್ಪತ್ತೆಂಟು ಹಕ್ಕುಪತ್ರಗಳನ್ನು ಇ ಒ ಸೈನು ಇವರೇ ಸೈನ್ ಹಾಕಿ ಹಕ್ಕುಪತ್ರಗಳನ್ನು ಬೇರೆಯವ್ರಿಗೆ ಯಾರು ಬೇಕೋ ಅವ್ರಿಗೆ ಬರೀತಾ ಇದ್ದಾರೆ ಅಂದ್ರೆ ಅಧಿಕಾರಿಗಳು ಇದರಲ್ಲಿ ಏನು ಆ, ಇದೇ ತೋರಿಸ್ತಾ ಇಲ್ಲ. ನಮಗೆ ನಮ್ಮ ಊರಿಗಂತೂ ಜಾಸ್ತಿ ಅನ್ಯಾಯ ಆಗ್ತಾ ಇದೆ. ಆ, ಸರ್ಕಾರದಿಂದ ಬಂದು ಗ್ರಾಮದಲ್ಲಿ ನಾವು ಸ- ಸುಮಾರು ಅಂದ್ರೆ ಒಂದು ನಾನ್ನೂರ ಐವತ್ತು ಜನ ಇದ್ದೀವಿ ಗ್ರಾಮದಲ್ಲಿ. ನಮ್ಮ ಗ್ರಾಮದಲ್ಲಿ ಕುರಿಗಳು, ಹಸುಗಳು, ಮೇಕೆಗಳು ಎಲ್ಲ ಸೇರಿ ಒಂದು ನಾನ್ನೂರು ಇದೆ ಸರ್. ಆದ್ರೆ ಸುಮ್ ಸುಮ್ಮನೆ ಬರೋದು, ಟ್ರೆಂಚ್ಗಳು ಹೊಡೆಯೋದು, ಗೋಮಾಳ ಜಾಗದಲ್ಲಿ ಯಾರೇ ಇದು ಮಾಡಿದ್ರು ಸರ್ ಇಲ್ಲಿ ಆ, ಭವನಗಳು ಕಟ್ಕೊಳ್ಳಿ, ಅಲ್ಲಿ ಭವನಗಳು ಕಟ್ಕೊಳ್ಳಿ ಅಂದ್ರೆ ನಮ್ಮ ಗ್ರಾಮದಲ್ಲಿ ಗೋಮಾಳ ಅಂತಿದೆ, ನಮ್ಗೆ ಯಾರಿಗೂ ಜಮೀನೂ ಇಲ್ಲ. ನಮ್ಮ ಜಮೀನನ್ನ ಆ, ಯಾವುದೇ ಕಾರಣಕ್ಕೂ ನಾವು ಈ ಮುಂದೆ ಯಾವ ಥರ ಹೋಗ್ಬೇಕಂದ್ರೂ ನಮಗೂ ಅರ್ಥ ಆಗ್ತಾ ಇಲ್ಲ. ಅದರಿಂದ ಅಧಿಕಾರಿಗಳನ್ನ ಯಾವುದೇ ಥರನೂ ನಾವು ಕೇಳಿದಾಗ ಅವರು ಸ್ಪರ್ಧ ಇಲ್ಲ. ನಮಗೆ ಗೋಮಾಳದಲ್ಲಿ ನಾವು ಮೇಕೆಗಳು, ಕುರಿಗಳು ಅಂತ ನಾವು ಮೇಯ್ಸೋಕ್ ಹೋದಾಗ ಟ್ರೆಂಚನ್ನು ಹೊಡೆದು ನಮ್ಮ ಗ್ರಾಮದಲ್ಲಿ ಎಲ್ಲರಿಗೂ ಆ, ದೌರ್ಜನ್ಯವಾಗಿ ಆ, ಇದು ಮಾಡ್ತಾ ಇದ್ದಾರೆ. ಟ್ರೆಂಚ್ ಮಾಡೋ ಅವಶ್ಯಕತೆನೇ ಇಲ್ಲ. ಇಲ್ಲ ಸರ್ಕಾರಿ ಜಾಗ ಟ್ರೆಂಚೇ ಆಗಲಿ ಹೊಡ್ಕೊಳ್ಳಿ. ಆದ್ರೆ ನಮ್ಮ ಗ್ರಾಮಕ್ಕೆ ಅಂತ ಆ, ಕೆಲವು ಆ, ಕುರಿಗಳು, ಮೇಕೆಗಳು, ಜಾನುವಾರುಗಳಿದ್ದಾವೆ. ಅದ್ರಿಗೂ ಅಂತೂ ಸ್ವಲ್ಪ ಲಿಮಿಟ್ ಇರುತ್ತೆ. ಆ ಊರಿನ ಆ, ಗೋಮಾಳದಲ್ಲಿ ಆ ಊರಿನ ಜಾನುವಾರುಗಳಿಗೆ ಇಷ್ಟು ಅಂತ ಮೇಯಿಸಲು ಇದು ಇದು.